ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಮೇ ಆರು, ಜನಸ್ಪಂದನ ಟ್ರಸ್ಟ್ ಹಾಗೂ ಎಂ.ಕೆ.ಎಸ್ ಅಭಿಮಾನಿಗಳ ಬಳಗದ ವತಿಯಿಂದ ಮೈಸೂರಿನ ಕುವೆಂಪು ನಗರದಲ್ಲಿರುವ ಚಿಕ್ಕಮ್ಮನಿಕೇತನ ಕಲ್ಯಾಣ ಮಂಟಪದಲ್ಲಿ ಹಿರಿಯ ಮುತ್ಸದ್ದಿ ರಾಜಕಾರಣಿಯಾದ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ರವರಿಗೆ ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಮರಿತಿಬ್ಬೇಗೌಡ, ಸಾಹಿತಿ ಶಂಕರ್ ದೇವನೂರು, ಮಾಜಿ ಶಾಸಕರು ಹಾಗೂ ಜನಸ್ಪಂದನ ಟ್ರಸ್ಟ್ನ ಅಧ್ಯಕ್ಷರಾದ ಎಂಕೆ ಸೋಮಶೇಖರ್, ಸ್ವಾಮಿ ಆನಂದ್, ಕೆಆರ್ ಬ್ಯಾಂಕಿನ ವಾಸು, ಈಶ್ವರ್ ಚಕ್ಡಿ ಸೇರಿದಂತೆ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಅಪಾರ ಅಭಿಮಾನಿಗಳು, ಹಿತೈಷಿಗಳು ಭಾಗವಹಿಸಿದ್ದರು.
ಎಲ್ಲರೂ ಕೂಡ ಆಗಮಿಸಿದಿರಿ. ಇದು ಯಾರು ಬಯಸದೆ ಇದ್ದ ಬೇಡವಾದ ಒಂದು ಕಾರ್ಯಕ್ರಮ. ಎಲ್ಲರಿಗೆ ಮನಸ್ಸಿಗೆ ನೋವನ್ನು ತರ್ತಕ್ಕಂಥ ನಮ್ಮನ್ನೆಲ್ಲ ಅಗಲಿ ಅತ್ಯಂತ ಹಿರಿಯ ಮುತ್ಸದ್ದಿ, ಸಮಾಜದ ಸಮಾನತೆಗಾಗಿ ಹೋರಾಟವನ್ನು ಮಾಡಿದಂಥ, ಸದಾ ಜನತೆಯ ಬಗ್ಗೆ, ನೊಂದವರ ಬಗ್ಗೆ, ದೀನ ದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ ಸದಾ ಚಿಂತನೆಯನ್ನು ಮಾಡ್ತಾ ಅವರ ಅಭಿವೃದ್ಧಿಗಾಗಿ ಇಡೀ ಬದುಕನ್ನ ಮೀಸಲಾಗಿದ್ದಂಥ ಶ್ರೀನಿವಾಸ ಪ್ರಸಾದ್ ಅವರು ನಮ್ಮನ್ನ ಇವತ್ತು ಅಗಲಿದ್ದಾರೆ. ಅವರ ಅಗಲಿದ್ರು ಕೂಡ ಅವರ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ, ಅವರ ಆದರ್ಶಗಳು, ಅವರ ನಡೆದು ಬಂದ ಹಾದಿ, ನಡ್ಕೊಟ್ಟಂಥ ರೀತಿ ಎಲ್ಲ ಜನಮಾನಸದಲ್ಲಿ ಇವತ್ತು ಜೀವಂತವಾಗಿದೆ. ಶ್ರೀನಿವಾಸ ಪ್ರಸಾದ್ ಅವರು ನಮ್ಮನ್ನ ಅಗಲಿದ್ರು ಕೂಡ ನಮ್ಮೆಲ್ಲರ ಮನದಲ್ಲಿ ಎಲ್ಲರ ಮಧ್ಯೆ ಇದ್ದಾರೆ. ಅವರ ಕೊಟ್ಟಂಥ ಕಾರ್ಯಕ್ರಮಗಳ ಮುಖಾಂತರ ಎಲ್ಲರ ಮಧ್ಯದಲ್ಲೂ ಇದ್ದಾರೆ. ಹಾಗಾಗಿ ಯಾವ ಇಂಥ ಉದಾತ್ತವಾದಂಥ ಧ್ಯೇಯವನ್ನು ಇಟ್ಟುಕೊಂಡಂಥ ವ್ಯಕ್ತಿಗಳು ಅವರು ಭೌತಿಕವಾಗಿ ಅಗಲಿದ್ರು ಕೂಡ ಎಲ್ಲರ ಮನಸ್ಸಿನಲ್ಲಿ ನಿರಂತರವಾಗಿ ಇರ್ತಕ್ಕಂಥವ್ರು. ಅವರು ನಮ್ಮೊಡನೆ ಇಲ್ಲದೇ ಕೂಡ ಅವರ ಕೊಟ್ಟಂಥ ಅನೇಕ ವಿಚಾರಗಳು, ಆದರ್ಶಗಳು ನಮಗೆ ಜೀವಂತವಾಗಿ ಯಾವತ್ತಿಗೂ ಇರ್ತವೆ. ಶ್ರೀನಿವಾಸ ಪ್ರಸಾದ್ ಅವರು ಎಲ್ಲರ ಅಭಿವೃದ್ಧಿಗೆ ಶ್ರಮಿಸಿದಂಥವರು, ಅನೇಕರ ಬೆಳವಣಿಗೆಗಳಿಗೆ ಕಾರಣರಾದಂಥವರು.
ಅವ್ರು ಯಾವತ್ತೂ ಕೂಡ ಬಹಳ ಗಟ್ಟಿ ಧ್ವನಿಯಿಂದ ಯಾವುದೇ ವಿಚಾರನ ಸಮಾಜಕ್ಕೆ ಹೇಳ್ತಾ ಇದ್ರು, ಕೊಡ್ತಾ ಇದ್ರು. ಅದೇ ರೀತಿಯಾದ ಅವ್ರ ಹೋರಾಟಗಳಿತ್ತು. ಯಾಕೆ ಗಟ್ಟಿ ಧ್ವನಿ ಇತ್ತು ಅಂತ ಹೇಳಿದ್ರೆ, ಚೆನ್ನಾಗಿ ಓದ್ಕೊಳ್ತಾ ಇದ್ರು. ಪತ್ರಿಕೆಗಳನ್ನ ಸಂಪೂರ್ಣ ಎಲ್ಲ ಪತ್ರಿಕೆಗಳನ್ನು ಓದ್ತಕ್ಕಂಥದ್ದು. ಜೊತೆಗೆ ಮಹಾತ್ಮ ಬುದ್ಧನ ವಿಚಾರ ಇರ್ಬೋದು, ಅಂಬೇಡ್ಕರ್ ವಿಚಾರ ಇರ್ಬೋದು, ಬಸವಣ್ಣನ ವಿಚಾರ ಇರ್ಬೋದು, ಆ ದಿನ ನಡೆದುವಂಥ ನಡೆದು ಬಂದಂಥ ಮಹಾತ್ಮಗಳ ವಿಚಾರಗಳಿರ್ಬೋದು, ಎಲ್ಲರೂ ಚೆನ್ನಾಗಿ ಓದ್ಕೊಂಡಿದ್ರು. ಹಾಗಾಗಿ ಆ ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಕ್ಕಂಥ ಆ ಶಕ್ತಿ ಅವರಿಗಿತ್ತು. ಅವರು ಯಾವತ್ತೂ ಕೂಡ ಅವ್ರು ಯಾವ ಪಕ್ಷದಲ್ಲಿದ್ದರು ಆ ಪಕ್ಷಕ್ಕೆ ನಿಷ್ಠೆಯಾಗಿ ಆ ಪಕ್ಷದ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ರು. ಅವ್ರ ತತ್ವವನ್ನ ಯಾವತ್ತೂ ಬಿಟ್ಕೊಟ್ಟಂತ ಅವರಲ್ಲ. ಅವ್ರು ಯಾವ ತತ್ವಗಳನ್ನ ನಂಬಿದ್ರು ಆ ತತ್ವಗಳನ್ನ ಕೊನೆ ತನಕ ಕೂಡ ಆ ತತ್ವಗಳ ಜಾರಿಗಾಗಿ ಅದನ್ನ ಅನುಷ್ಠಾನಕ್ಕೆ ತರೋ ದಿಕ್ಕಿನಲ್ಲಿ ಅವ್ರ ನಿರಂತರ ಹೋರಾಟ ನಡೀತಾ ಇತ್ತು. ಅವ್ರು ಯಾರೇ ಕೇವಲ ದಲಿತರಿಗೆ ಅಷ್ಟೇ ಅಲ್ಲ, ಹಿಂದುಳಿದವ್ರಿಗೆ ಅಷ್ಟೇ ಅಲ್ಲ, ಎಲ್ಲರ ನಾಯಕರಾಗಿದ್ದರು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಡಿ ಕೆ ಶಿವಕುಮಾರ್ ಅವರು ಕಡೆ ಹೇಳ್ತಾರೆ, ನನಗೆ ಫಸ್ಟ್ ಟಿಕೆಟ್ ಕೊಟ್ಟವರೇ ಶ್ರೀನಿವಾಸ ಪ್ರಸಾದ್ ಅವರು ಅಂತ ಹೇಳ್ತಾರೆ. ಹಾಗೆ ಲಕ್ಷ್ಮಣ್ ಗೌಡರನ್ನ ಎಂ ಎಲ್ ಎ ಮಾಡಿದವರು ಕೂಡ ಶ್ರೀನಿವಾಸ ಪ್ರಸಾದ್ ಅವರು. ಹಾಗೆ ನಮ್ಮ ಮೂಡಾ ಚೇರ್ಮನ್ ಮೋಹನ್ ಕುಮಾರ್ ಅವರನ್ನ ಕೂಡ ಮೂಡಾ ಚೇರ್ಮನ್ ಅವರು ಮಾಡಿದರು. ಆದರೆ ಅವ್ರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದವರಲ್ಲ, ಎಲ್ಲರ ಒಳಿತಿಗಾಗಿ, ಎಲ್ಲರ ಅಭಿವೃದ್ಧಿಗಾಗಿ, ಸಮಾಜದ ಸಮಾನತೆಗಾಗಿ ಇಡೀ ಬದುಕಿನ ಮೀಸಲಾಗಿಟ್ಟು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು. ಯಾವತ್ತೂ ಕೂಡ ಒಂದು ಯಾವ ಮನಪೂರ್ವಕವಾಗಿ ಅದ್ರ ಜೊತೆ ಮಾತನಾಡ್ತಾ ಇದ್ರು.
ಕೇರಿಯೆಲ್ಲ ನರಗ ದಾರುಣಿಯೇ ಕುಲದೇವತೆಯರ ಯಾರನ್ನೂ ಬಿಡದೆ ಸರ್ವಜ್ಞ ಎಲ್ಲ ಸಹೃದಯರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಹೃದಯಪೂರ್ವಕ ಶರಣು ಶರಣಾರ್ಥಿಗಳು. ಇದೊಂದು ಮೌಲಿಕ ಕಾರ್ಯಕ್ರಮ. ಪ್ರಸಾದ್ ಅಣ್ಣನವರ ನುಡಿ ನಮನ, ಸ್ಮರಣೆ. ಈ ಪರಮಭೂಮಿಯಲ್ಲಿ ಸ್ಮರಣೆಯ ಕುರಿತು ಶಿವಪ್ಪ ಅವರು ಒಂದು ಮೌಲಿಕ ಮಾತನ್ನು ಹೇಳ್ತಾರೆ. ಯಾರ ನೆನೆದರೆ ಮನಸ್ಸು ಹಿಮಗಿರಿಯ ಜಲದಂತೆ ತಿಳಿಯಾಗಿ ಹಗುರಾಗಿ ಶಾಂತವಾಗುವುದು, ಅದುವಾ ಆ ಹಿರಿಯ ಚೇತನರು ಇರುವುದಲ್ಲಿ ಬದುಕು ಭವ್ಯಕ್ಕೆ ಮುಕುಟ.
ಯಾರನ್ನು ನಾನು ಸ್ಮರಿಸಿಕೊಂಡ್ರೆ ನನ್ನ ಮನಸ್ಸು ಹಿಮಗಿರಿಯ ಜಲದಂತೆ ತಿಳಿಯಾಗ್ತದೋ ಆ ಮಹಾ ಚೇತನಕ್ಕೆ ನಾವು ಬಾಗುವ ಪ್ರತೀಕವೇ ಈ ನುಡಿನಮನ. ಸಹೃದಯರೇ, ಈ ಸಂಸ್ಕೃತಿಯಲ್ಲಿ ಒಂದು ಮೌಲಿಕ ಮಾತು, ಹುಟ್ಟುತ್ತಾ ಮಗುವಾಗಿ, ಬೆಳೆಯುತ್ತಾ ಸಾಧಕನಾಗಿ, ಕೊನೆಯಲ್ಲಿ ಬೆಳಕಾಗಿ ನಿಲ್ಲೋದೇ ಭಗವಂತ ಮನುಷ್ಯನಿಗೆ ಕೊಟ್ಟಿರುವ ಒಂದು ಮಹತ್ವದ ಸಂದೇಶ. ಬದುಕು ಬೆಳಕಾಗಬೇಕು, ಬದುಕು ಬಯಲಾಗಬೇಕು, ಇದು ಜೀವನ. ಅದರ ಪ್ರತೀಕವೇ ಪ್ರಸಾದ ಅಣ್ಣನವರು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಪ್ರಸಾದ್ ಅಣ್ಣನವರು ನನಗೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಇಸ್ವಿಯಿಂದ ಅವರ ಒಡನಾಟ. ನಾನು ಏಳನೆಯ ತರಗತಿಯಲ್ಲಿ ದೇವರೂರಿನಲ್ಲಿ ಓದ್ತಾ ಇದ್ದಾಗ ರಜೆಗೆ ನಮ್ಮ ಅಣ್ಣನವರಾದಂತಹ ಮಹಾದೇವಣ್ಣನವರ ಮನೆಗೆ ಅಶೋಕ್ಪುರ ನಾಲ್ಕನೇ ಕ್ಲಾಸಲ್ಲಿ ಬರ್ತಿದ್ದೆ. ಅಣ್ಣನವರು ಬರ್ತಾ ಇದ್ರು. ಅವರು ಪ್ರಾರಂಭಿಸಿದ ಅಸರ್ವ ಸ್ಪೋರ್ಟ್ಸ್ ಕ್ಲಬ್ ಶಾರದಾ ವಿಲಾಸ್ ಕಾಲೇಜಲ್ಲಿ ಅವರು ಆಡುವ ಆಟ ರೋಮಾಂಚನವಾಗ್ತಿತ್ತು. ಒಳ್ಳೆಯ ಶ್ರೇಷ್ಠ ಫುಟ್ಬಾಲ್ ಆಟಗಾರ ಪ್ರಸಾದ್. ಅಲ್ಲಿಂದ ಒಡನಾಟ ಇಲ್ಲಿಯ ತನಕ ನಾನು ಹಾಗೆಯೇ ಮುಂದುವರಿಸಿಕೊಂಡು ಬಂದೆ. ನಾನು ಕಾಳಿ ಜಲವಿದ್ಯುತ್ ಯೋಜನೆಯಲ್ಲಿ ಮುಖ್ಯ ಇಂಜಿನಿಯರ್ ಆಗಿದ್ದಾಗಲೂ ಕೂಡ ಮೇಕೆದಾಟು ಯೋಜನೆಯನ್ನು ತರಬೇಕು ಅಂತ ಹೇಳಿ ವಿಧಾನಸೌಧದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಕಚೇರಿಗೆ ಬಂದಾಗ ಸೋಮಶೇಖರ್ ಅವರು ಗೊತ್ತಿದೆ, ಅವರ ಸಮ್ಮುಖದಲ್ಲಿ ಅದನ್ನು ವಿವರಣೆ ಮಾಡಿದಾಗ ಅದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂತಹ ಸಾಮಾಜಿಕ ಕಾಳಜಿಯ ಒಬ್ಬ ಮಂತ್ರಿ ಇದ್ದರೆ ಅದು ನಮ್ಮ ಪ್ರಸಾದ ಸ್ಮರಿಸಬೇಕಾಗಿದೆ. ಆದ್ಮೇಲೆ ಅವರ ಜೀವನದ ಮಗ್ಗಲುಗಳನ್ನು ನಾವು ನೋಡಿದಾಗ ನನಗೆ ಎರಡು ಕಣ್ಣುಗಳು, ನಮ್ಮ ಅಣ್ಣನವರು ಮತ್ತು ಪ್ರಸಾದ್ ಅವರ ಕಣ್ಣುಗಳು ಬೇರೆ ನೋಟ ಒಂದಿತ್ತು. ಬದುಕು ಹೋಗುತ್ತದೆ, ಗಾಳಿ ಬಿಟ್ಟ ದೀಪದಿದ್ದ ಹಾಗೆ. ಗಾಳಿ ಬೀಸಿದರೆ ದೀಪ ಹಾರೋಗುತ್ತೆ, ಬತ್ತಿ ಬತ್ತಿದರೆ ದೀಪ ಹಾರೋಗುತ್ತೆ, ತೈಲ ಮುಗಿದರೆ ದೀಪ ಹಾರೋಗುತ್ತೆ. ದೀಪ ಅಷ್ಟೇ ಅಲ್ಲ, ನಾವು ಕೂಡ ಆರುತ್ತೇವೆ ಆರುತ್ತೇವೆ. ಆರುವ ಮುನ್ನ ಅಣ್ಣನವರಂತಹ ಒಂದಿಷ್ಟು ಸಮಾಜಕ್ಕೆ ಬೆಳಕು ಬಿಟ್ಟು ಹೋಗೋದಿದೆಯಲ್ಲ, ಇದು ಜೀವನ.
ಅಂತ ಕುಲಪತಿಗಳಿಂದ ಬಗೆಹರಿಸಲಿಕ್ಕೆ ಆಗದೇ ಇದ್ದಂಥ ಸಮಸ್ಯೆನ ಒಂದು ಅರ್ಧ ತಾಸಿನಲ್ಲಿ ಪೊಲೀಸ್ ಸೂಪರಿಂಟೆಂಡೆಂಟ್ ಹೇಳಿದ್ರು, ಚಿಕ್ಕವೆಂಕಪ್ಪನವರು ಹೇಳಿದ್ರು, ಎಲ್ಲ ಹೇಳಿದ್ರು, ಸಮಸ್ಯೆ ಬಗೆಹರಿತಾ ಇಲ್ಲ. ಆಗ ಶ್ರೀನಿವಾಸ ಪ್ರಸಾದ್ ಅವರು, ನಾನು ವಿದ್ಯಾರ್ಥಿಯಾಗಿ ಬೆಳೆದವನು, ಲೋಕಸಭಾ ಸದಸ್ಯನಾಗಿದ್ದೀನಿ, ನಾನು ಜೀವನದಲ್ಲಿ ಹಲವಾರು ಘಟನೆಗಳನ್ನು ನಾನು ಕಂಡಿದ್ದೇನೆ, ಅನುಭವಿಸಿದ್ದೇನೆ. ತಾವೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದಿದ್ದೀರಿ ಇಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ. ತಮ್ಮ ಪೋಷಕರು ಏನೆಲ್ಲ ಆಸೆ ಹೊತ್ಕೊಂಡಿದ್ದಾರೆ, ನೀವು ರಾಜಕಾರಣಿಗಳಾಗ್ಬೋದು, ಪ್ರಾಧ್ಯಾಪಕರಾಗ್ಬೋದು, ವಕೀಲರಾಗ್ಬೋದು, ಡಾಕ್ಟರ್ ಆಗ್ಬೋದು, ಏನೆಲ್ಲ ಅವಕಾಶಗಳು ನಿಮಗಿದೆ. ಆದರೆ ಇಂಥ ಒಂದು ಸಾಮಾನ್ಯ ತಮ್ಮ ಬೇಡಿಕೆಗಳ ಬಗ್ಗೆ ಕುಲಪತಿಗಳ ಮುಂದೆ ಹೋರಾಟ ಮಾಡೋದು, ಸಂಘರ್ಷ ಮಾಡಿಕೊಳ್ಳೋದು, ವಿದ್ಯಾರ್ಥಿ ದಶೆಯಲ್ಲಿ ಚಳವಳಿ ಮಾಡೋದು ಸಾಮಾನ್ಯ. ಅದೆಲ್ಲದಕ್ಕೂ ಒಂದು ಕೊನೆ ಆಗ್ಬೇಕಲ್ಲ. ಕೊನೆ ಇಲ್ಲ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಕೂಡ ಭವಿಷ್ಯ ಇರೋದಿಲ್ಲ. ದಯಮಾಡಿ ದಯವಿಟ್ಟು ದೊಡ್ಡ ಚಿಂತನೆ ಮಾಡಿ. ನಾಳೆಯಿಂದ ನೀವೆಲ್ಲ ತರಗತಿಗೆ ಹೋಗಿ. ನಾನು ಕುಲಪತಿಗಳಿಗೆ ನಿಮ್ಮ ಬೇಡಿಕೆ ಎಲ್ಲವೂ ಕೂಡ ಈಡೇರಿಸಲಿಕ್ಕೆ, ನಿಮ್ಮ ಸಮಸ್ಯೆಗಳ ಪರಿಹರಿಸಲಿಕ್ಕೆ ನಾನು ಅವರಿಗೆ ಹೇಳ್ತೇನೆ, ನನ್ನ ಮಾತು ಕೇಳಿ ಅಂಥೇಳಿ ಬಹಳವಾಗಿ ನಮ್ಮನ್ನ ನಾವು ಅವತ್ತಿನ ದಿನ ಕುಲಪತಿಗಳು ಹೇಳಿದ ಮಾತೇ ಕೇಳಲಿಲ್ಲ, ಯಾರು ಹೇಳಿದ್ರು ಕೇಳಿಲ್ಲ, ನಮ್ಮ ತಂದೆ ತಾಯಿ ಹೇಳಿದ್ರು ಕೂಡ ಕೇಳಲಿಕ್ಕೆ ತಯಾರಿಲ್ಲ. ಆ ರೀತಿ ಹಠಕ್ಕೆ ಬಿದ್ದುಬಿಟ್ಟಿದ್ವು ನಾವು ವಿದ್ಯಾರ್ಥಿ ದಶೆಯಲ್ಲಿ. ನಮ್ಮಂತ ಯುವಕರ ವಿದ್ಯಾರ್ಥಿಗಳ ಬಹಳ ಹೃದಯವನ್ನ ಗೆದ್ದಂಥವರು ಶ್ರೀನಿವಾಸ ಪ್ರಸಾದ್. ಅವರು ಹೇಳಿದ ಕೂಡಲೇ ಎಲ್ಲ ಚಳುವಳಿಗಾರರು ಕೂಡ ಚಳುವಳಿಯನ್ನು ಕೈಬಿಟ್ಟು ನಾವೆಲ್ಲ ಮರುದಿನನೇ ನಾವೆಲ್ಲ ತರಗತಿಗೆ ಹೋದದ್ದು. ಅಂದಿನಿಂದ ಕೂಡ ನಾನು ಶ್ರೀನಿವಾಸ ಪ್ರಸಾದ್ ಅವರನ್ನ ನಾನು ಹತ್ತಿರದಿಂದ ಬಲ್ಲೆಂತವನು. ಅವ್ರು ಹೇಳಿದಂಥ ಮಾತುಗಳು, ಅವರು ಮೊದಲನೇ ಬಾರಿ ಲೋಕಸಭಾ ಸದಸ್ಯರಾದರು ಕೂಡ ಅಂದು ಅವರು ಆಡಿದಂಥ ಮಾತುಗಳು ಇಂದು ಕೂಡ ನನಗೆ ಬಹಳ ನೆನಪು. ನನ್ನ ರಾಜಕೀಯ ಜೀವನದಲ್ಲಿ ಒಂದು ದೊಡ್ಡ ಆದರ್ಶವನ್ನೇ ತಂದಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ನಾನು ವಿದ್ಯಾರ್ಥಿ ದಶೆಯಲ್ಲಿ ತಪ್ಪುಗಳು ಮಾಡ್ಬೋದು, ಮತ್ತೊಂದು ಮಾಡ್ಬೋದು, ಚಿಕ್ಕವರು. ಆದರೆ ಅವರು ಅಂದು ನಮ್ಮಗಳನ್ನು ಕುರಿತು, ನಮ್ಮ ಭವಿಷ್ಯವನ್ನು ಕುರಿತು ಆಡಿದಂಥ ಕೆಲವು ಮಾತುಗಳು ಇಂದಿಗೂ ಕೂಡ ನನಗೆ ಆದರ್ಶ ಮತ್ತು ಸಾಕಷ್ಟು ಅವರ ಮಾತುಗಳಿಂದ ನಾನು ಕಲಿತಿದ್ದೇನೆ. ಇದಾದ ನಂತರ ಮತ್ತೊಂದು, ನಾನು ಎರಡನೇ ಬಾರಿ ವಿಧಾನ ಪರಿಷತ್ಗೆ ಸ್ಪರ್ಧೆ ಮಾಡಿದಾಗ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದೆ. ನಾನು ಅವರ ಮನೆಗೆ ಹೋದೆ, ಸರ್ ನನಗೆ ಬೆಂಬಲ ಕೊಡಬೇಕು, ದಯಮಾಡಿ ನನಗೆ ಆಶೀರ್ವಾದ ಮಾಡಬೇಕು ನೀವು ಅಂತ ನಾನು ಕೇಳಿದೆ. ನರಸಿಂಹೇಗೌಡ್ರೆ, ನಿಮಗೆ ಸಾಕಷ್ಟು ಶಿಕ್ಷಕರ ಬೆಂಬಲ ಇದೆ ಅಂತ ಕೇಳಿಸ್ಕೊಂಡಿದ್ದೀನಿ, ನಿಮ್ಮಂಥವ್ರು ಬರಬೇಕು, ಆದ್ರೆ ಯಾಕೆ ಈ ರಾಜಕೀಯ ಪಕ್ಷದವರು ನಿಮ್ಗೆ ಟಿಕೆಟ್ ತಪ್ಪಿಸಿದ್ರು ಗೊತ್ತಿಲ್ಲ. ನಿನ್ಗೆ ಒಳ್ಳೇದಾಗ್ಲಿ ಕಣಯ್ಯ, ನೀನ್ ಗೆದ್ದು ಬರ್ಬೇಕು, ನನ್ನಿಂದ ಯಾವುದೂ ನಿನ್ನ ಶ್ರೇಯಸ್ಸಿಗೆ ಗೆಲುವಿಗೆ ಅಡ್ಡಿ ಆಗೋದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ನನಗೆ ಆಶೀರ್ವಾದ ಮಾಡಿ ಬೆಂಚಲ್ಲಿ ಕಳಿಸಿದ್ರು. ಮತ್ತೆ ನಾನು ಆಯ್ಕೆ ಆದ್ಮೇಲೆ ನನಗೆ ಒಮ್ಮೆ ದೂರವಾಣಿ ಮೂಲಕ ಫೋನ್ ಮಾಡಿ, ನೀನು ನಮ್ಮ ಸಂಸ್ಥೆಗೆ ಬರಬೇಕು, ನಾನು ಒಂದು ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡಿದ್ದೀನಿ ನಮ್ಮಲ್ಲಿ, ನೀನು ಆ ಶಾಲೆಗೆ ಬರಬೇಕು, ಸ್ವಲ್ಪ ಆ ಶಾಲೆಯನ್ನು ಅಭಿವೃದ್ಧಿ ಪಡಿಸಬೇಕು, ನೀವೆಲ್ಲರ ಸಹಕಾರ ಬೇಕಂತ ಹೇಳಿ. ನಾನು ಒಂದು ದಿನಾಂಕ ಫಿಕ್ಸ್ ಮಾಡಿದ್ರು, ಆ ದಿನಾಂಕ ಹೋದೆ ಎಲ್ಲ ಅಲ್ಲಿಗೆ ಸ್ವಲ್ಪ ಹಣ ಕೊಡಬೇಕು ನೀವು ಅಂತ ಹೇಳಿ. ನಾನು ಐದು ಲಕ್ಷ ರೂಪಾಯಿ ಅಲ್ಲೇ ಬರೆದುಕೊಟ್ಟೆ. ಮತ್ತೆ ಅದರ ಕಡೆ ಎಲ್ಲ ಮುಗಿದ ಮೇಲೆ ಮತ್ತೆ ಕರೆದು ಮತ್ತೆ ಕರೆದು ನನ್ನ ಕೈಲಿ ಕೇಕ್ ಕಟ್ ಮಾಡಿಸಿ, ಆವತ್ತು ಸುಮಾರು ಎರಡು ಮೂರು ತಾಸು ನಾವು ಅವರ ಜೊತೆಗಿದ್ದೆವು. ಅವರ ಸಾಮಾಜಿಕ ಬದುಕು, ಜೀವನ, ಕಳಕಳಿ ಸಮಾಜದ ಬಗ್ಗೆ, ನನ್ನ ಅವರ ನಲವತ್ತೆರಡು ವರ್ಷದ ಪರಿಚಯ ರಾಜಕೀಯ ಜೀವನದಲ್ಲಿ ಇಂದು ಕೆಟ್ಟು ಗೆಲುವಾಗಿದೆ ಈ ರಾಜಕೀಯ ವ್ಯವಸ್ಥೆ ಇವತ್ತು ಭಾರತ ದೇಶದಲ್ಲಿ. ಇಂಥ ಕೆಟ್ಟ ಪರಿಸ್ಥಿತಿಯನ್ನು ಕೂಡ ಅವರು ನೊಂದು ಬೆಂದಂತ ಸಮಾಜದಲ್ಲಿ ಹುಟ್ಟಿ ಬೆಳೆದು ಬಂದರೂ ಕೂಡ ತನ್ನ ನೈತಿಕತೆಯನ್ನ ರಾಜಕೀಯ ಜೀವನದಲ್ಲಿ ಎಲ್ಲೂ ಕೂಡ ಬಿಟ್ಟುಕೊಂಡವರಲ್ಲ. ಎಷ್ಟೇ ಕಷ್ಟ ಇದ್ದರೂ, ಎಷ್ಟೇ ತೊಂದರೆ ಇದ್ದರೂ, ಹಣಕ್ಕೆ, ಚುನಾವಣೆ ಎದುರಿಸಲಿಕ್ಕೆ ಎಷ್ಟೇ ಇದ್ದರೂ ಕೂಡ ಎಂದೂ ಸ್ನೇಹಿತರಿಗೆ ದ್ರೋಹ ಬಗೆದವರಲ್ಲ, ಸ್ನೇಹಿತರ ಬಗ್ಗೆ ಕೆಟ್ಟದನ್ನ ಅವರು ಆಲೋಚನೆ ಮಾಡುವಂಥವರಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.